ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ರಾಯರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಂದು ಒಂದು ಪುಟ್ಟದು ರಾಯರದು ಅನುಗ್ರಹ ಆಗಿದೆ ಅಂತ ನಾನು ಹೇಗೆ ಅಂದ್ಕೊಂಡೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡು. ನಮ್ಮ ರಾಯರಿಗೆ ಆಡಂಬರದ ಪೂಜೆಗಿಂತ ಪುಟ್ಟದಾಗಿ ನೀನು ಮಾಡೋ ಒಂದು ತುಳಸಿ ದಳ, ಎರಡು ತುಪ್ಪದ ದೀಪದ ಬತ್ತಿ ಹಚ್ಚಿದ್ರೇ ಸಾಕು. ರಾಯರು ನನಗೆ ಕಮಲದ ಹೂ ತಗೋಬಾ, ಮಲ್ಲಿಗೆ ಹೂ ತಗೋಬಾ, ತಂದು ಪೂಜೆ ಮಾಡು ಅಂತೆಲ್ಲ ಏನೂ ಕೇಳಲ್ಲ. ಅಂದರೆ ನೀನು ಭಕ್ತಿಯಿಂದ ನಿಷ್ಠೆಯಿಂದ ರಾಯರನ್ನ ನಂಬಿದ್ರೆ ರಾಯರು ನಿನ್ನ ಜೊತೆ ಸದಾ ಇರ್ತಾರೆ ಅಂತಲೇ ಅನ್ಕೋಬೋದು. ಪ್ರತಿದಿನ ಹೋಗಬೇಕು ರಾಯರ ಮಠಕ್ಕೆ, ಪ್ರತಿ ಗುರುವಾರ ಹೋಗಬೇಕು ಅನ್ನೋದೇನಿಲ್ಲ. ನಾನು ರಾಯರನ್ನ ಕೇಳ್ಕೊಳ್ಳೋದು ಇವತ್ತು ಬರ್ತೀನಿ ಅನ್ನೋದಕ್ಕಿಂತ ನಿಮ್ಮನ್ನು ನೋಡಬೇಕು ಅನ್ನಿಸ್ತಾ ಇದೆ, ನನಗೂ ನಿಮ್ಮನ್ನು ನೋಡಬೇಕು ಅನ್ಸೋದು, ದಯವಿಟ್ಟು ಬರ್ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಏಕೆಂದರೆ ಒಂದೊಂದು ಸಲ ಹೋಗೋಕ್ಕಾಗುತ್ತೆ, ಒಂದೊಂದು ವಾರ, ಒಂದೊಂದು ದಿನ, ಒಂದೊಂದು ಸಲ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನಂತ ಕೇಳ್ಕೊಳ್ಳೋದಂದರೆ, ನಿಮಗೆ ನಾನು ನೋಡ್ಬೇಕು ಅನ್ನಿಸ್ತಾ ಇದ್ದರೆ ರಾಯರೇ ದಯವಿಟ್ಟು ಇವತ್ತು ಬರ್ಮಾಡ್ಕೊಳ್ಳಿ ಗುರುವಾರ ಅಂತ ಕೇಳ್ಕೊತೀನಿ. ಆ್ಯಶುವಲ್ ಒಂದು ದಿನ ಆಗದೇ ಇದ್ದರೂ ಇನ್ನೊಂದು ದಿನ ಖಂಡಿತ ಹೋಗಿ ರಾಯರ ದರ್ಶನ ಮಾಡ್ಕೊಂಬರ್ತೀನಿ. ಕೆಲವೊಂದು ದಿನ ಅಂದ್ಕೊಂಡೇ ಇರಲ್ಲ, ಹೋಗಿ ರಾಯರ ದರ್ಶನ ಮಾಡ್ಕೊಂಬಂದಿರ್ತೀನಿ. ಅವತ್ತು ತುಂಬ ಖುಷಿ ಇರುತ್ತೆ. ನನ್ನ ಮಗಳಿಗಂತೂ ಇಷ್ಟ, ತಾತ ಮಾಮಿ ಹೋಗಿದ್ದು ಬರೋಣ ಬಾ ಅಂತ ಅಂತಿರ್ತಾಳೆ. ನಂದು ಒಂದು ಸಣ್ಣ ಘಟನೆನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಕ್ರಿಟಿಕಲ್ ಕಂಡೀಷನಲ್ಲಿದ್ದೆ ಅಂತಲೇ ಹೇಳ್ಬೋದು. ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಸೊಲ್ಯೂಷನ್ನು ಹೇಗೆ ಕಂಡುಕೊಳ್ಳೋದು ಅನ್ನೋ ಯಕ್ಷ ಪ್ರಶ್ನೆಯಲ್ಲಿದ್ದೆ ನಾನು. ಆ ಕ್ಷಣ ನನಗೆ ಒಬ್ಬ ವ್ಯಕ್ತಿ ತಲೆಗೆ ಬಂದರು. ಇವ್ರ ಹತ್ರ ಹೇಳ್ಕೊಂಡ್ರೆ ನನಗೆ ಸೊಲ್ಯೂಷನ್ ಸಿಗ್ಬೋದಾ ಅಂತ. ಆ ವ್ಯಕ್ತಿ ತುಂಬ ಬ್ಯುಸಿ ಆ್ಯಕ್ಚುಲಿ. ಆ್ಯಕ್ಚುಲಿ ನನ್ನ ಮೈಂಡಿಗೆ ಆ ವ್ಯಕ್ತಿ ಬಂದಾಗ ನಾನು ಆ ವ್ಯಕ್ತಿನ ಆ ಕ್ಷಣವೇ ಹೋಗಿ ನೋಡ್ಬೇಕು ಅಂದ್ಕೊಂಡು ಹೋದೆ. ಬಟ್ ಆ ವ್ಯಕ್ತಿ ತುಂಬ ಫ್ರೀ ಆಗಿದ್ದರು ಆ ಟೈಮಲ್ಲಿ. ನಾನು ಹೋದಂತಹ ಸಮಯದಲ್ಲಿ ನನ್ನ ಎಲ್ಲ ಪ್ರಾಬ್ಲಮ್ಸು ಕೇಳಿಸ್ಕೊಂಡ್ರು ಕಾಮಾಗಿ, ಅವ್ರ ಕೈಲಾದ ಸೊಲ್ಯೂಷನ್ನ ನನಗೆ ಕೊಟ್ಟರು. ನಿಜವಾಗ್ಲೂ ಆ ವ್ಯಕ್ತಿನೇ ರಾಯರ ಮುಖಾಂತರ ಬಂದಿದ್ದರು ನನ್ನ ಜೀವನದಲ್ಲಿ ಅಂತ ನಂಬಿದ್ದೀನಿ ನಾನು. ಒಂದು ಹಂಡ್ರೆಡ್ಗೆ ನೈಂಟಿ ಏಯ್ಟ್ ಪರ್ಸೆಂಟ್ ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು ಅಂತಲೇ ಹೇಳ್ಬೋದು. ಬೇರೆ ಯಾರ ಹತ್ರನಾದರೂ ನಾನು ಹೇಳ್ಕೊಂಡ್ರೂ ಅದು ಸೊಲ್ಯೂಷನ್ ಸಿಗೋ ಥರ ಇರಲಿಲ್ಲ ಅದು ಸಿಚುವೇಷನ್ನು. ನಾನು ಅಂದ್ಕೊಳ್ಳೋದು, ನನ್ನ ಕ್ಷಣದಲ್ಲಿ ರಾಯರನ್ನ ನೆನೆಸ್ಕೊಂಡೆ, ರಾಯರು ಆ ವ್ಯಕ್ತಿನ ಸೂಚಿಸಿದ್ರು, ರಾಯರೇ ಆ ವ್ಯಕ್ತಿ ಮುಖಾಂತರ ಬಂದು ನನಗೆ ಸೊಲ್ಯೂಷನ್ ಕೊಟ್ಟರು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ಸಲ ಹಂಗೆ ಅನಿಸುತ್ತೆ, ರಾಯರೇ ಬಂದು ಕೊಡ್ತಾರೆ ಅಂತಲ್ಲ, ಅವ್ರು ಯಾರ್ದಾರು ಮುಖಾಂತರ ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕೊಟ್ಟೇ ಕೊಡ್ತಾರೆ. ರಾಯರಿದ್ದಾರೆ, ಬಲವಾಗಿ ನಂಬಿ. ನಿಮ್ದು ಎಂಥದ್ದೇ ಪ್ರಾಬ್ಲಮ್ಸ್ ಇರಲಿ, ರಾಯರು ಖಂಡಿತ ಆ ಕ್ಷಣಕ್ಕೆ ಆಗದೇ ಇದ್ರೂ ಖಂಡಿತ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಅಥವಾ ಅದು ನಿಮ್ಗೆ ಆಗದೇ ಇದ್ರೂ ಯಾಕೆ ಆಗಿಲ್ಲ ಅಂದರೆ ಅದರಿಂದನೂ ಒಳ್ಳೇದಿರುತ್ತೆ. ರಾಯರು ನಮಗೆ ಕೊಡಬೇಕು ಅನಿಸಿದ್ರೆ ಖಂಡಿತ ಕೊಟ್ಟೇ ಕೊಡ್ತಾರೆ ಕಣ್ರಿ. ಅದು ನಮ್ಮದಲ್ಲ ಅಂದಮೇಲೆ ಅದು ಬೇಡ, ಅದು ನಿನ್ನ ಜೀವನದಲ್ಲಿ ಬಂದರೆ ಸರಿ ಇರಲ್ಲ ಅಂತ ಅದನ್ನು ನಮಗೆ ಕೊಡದೆ ಸ್ವಲ್ಪ ದೂರ ಮಾಡಿರ್ಬೋದೇನೋ ಅಷ್ಟೇ. ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇರಿ. ರಾಯರನ್ನ ಬಲವಾಗಿ ನಂಬಿ, ರಾಯರನ್ನ ಸಂಪೂರ್ಣವಾಗಿ ನಂಬಿ, ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ರಾಯರಿಗೆ ಆಡಂಬರದ ಪೂಜೆ ಅಥವಾ ಅಭಿಷೇಕ ಅಥವಾ ನೈವೇದ್ಯಕ್ಕೆ ಬಗೆ ಬಗೆ ತಿಂಡಿಗಳು ತಿನಿಸುಗಳೆಲ್ಲ ಏನು ಬೇಕಿಲ್ಲ. ಪುಟ್ಟದೊಂದು ಕಲ್ಸಕ್ಕರೆ ಇಟ್ಟು ನೈವೇದ್ಯ ಮಾಡಿದ್ರು ಸಂತೃಪ್ತಿ ಆಗ್ತಾರೆ ರಾಯರು. ಇಲ್ಲ ಅವಲಕ್ಕಿ ನೈವೇದ್ಯ ಮಾಡಿದ್ರೂ ಸಾಕು, ಪುಟ್ಟು ಅದರಲ್ಲೇ ಸಂತೋಷ ಪಡ್ತಾರೆ ನಮ್ಮ ರಾಯರು. ನಾವುಗಳು ಅನ್ಕೋತೀವಿ ಕೆಲವೊಂದು ಸಲ ಎಷ್ಟು ಕಷ್ಟ ಅನುಭವಿಸ್ತಿದ್ದೀವಿ ನಾವು ಅಂತ, ಬಟ್ ನಮಗಿಂತನೂ ನೂರಾರು ಕಷ್ಟಗಳನ್ನ ರಾಯರು ಅನುಭವಿಸಿದ್ದಾರೆ. ರಾಯರೇ ಇವತ್ತು ನಮಗೆಲ್ಲ ಕಷ್ಟಗಳಿಗೆ ಸೊಲ್ಯೂಷನ್ನ ಕೊಡ್ತಾ ಇದ್ದಾರೆ. ಬಟ್ ಅವ್ರದ್ದು ಕತೆಗಳನ್ನ ಕೇಳಿದಾಗ ಎಷ್ಟು ಪ್ರಾಬ್ಲಮ್ಸ್ ಅನುಭವಿಸಿದ್ದಾರೆ ರಾಯರು. ಅವ್ರ ಪ್ರಾಬ್ಲಮ್ಸ್ಗಳ ಮುಂದೆ ನಮ್ಮದು ಒಂದು ಪರ್ಸೆಂಟೂ ಇಲ್ಲ. ಅಂಥವರು ನಮಗೋಸ್ಕರ ಇನ್ನೂ ನಮಗೆ ಬಲ ಕೊಡಬೇಕು, ನಮಗೆ ಒಂದು ಒಳ್ಳೇದು ಮಾಡಬೇಕು ಅಂತ ನಮಗೋಸ್ಕರ ಮಂತ್ರಾಲಯದಲ್ಲಿ ನೆಲೆಸಿದ್ದಾರೆ ಅಲ್ವಾ. ನಾವು ಎಷ್ಟೇ ಚಿರಋಣಿ ಆಗಿದ್ದರೂ ಸಾಲದು. ಕನಸಲ್ಲಿ ಪ್ರತಿನಿತ್ಯ ಕಣ್ಮುಚ್ಚಿದ್ರು ಬಿಟ್ಟರು ನಾನಂತೂ ರಾಯರನ್ನೇ ನಂಬಿರೋದು. ಇಷ್ಟಾರ್ಥದ ಇಷ್ಟ ಮನೆ ದೇವರು ಬೇರೆ, ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿ, ವಿಘ್ನೇಶ್ವರಂಗೆ ಪೂಜೆ ಮಾಡಿ, ಆಮೇಲೆ ನಿಮ್ಗೆ ಇಷ್ಟ ದೇವರು ಯಾರು ಇರ್ತಾರೆ, ರಾಘವೇಂದ್ರ, ಆಂಜನೇಯ, ಕೆಲವ್ರಿಗೆ ಒಬ್ಬೊಬ್ಬರು ಇರ್ತಾರೆ. ಬಟ್ ನನಗೆ ರಾಯರು ತುಂಬಾ ನಂಬಿಕೆ ಇದೆ. ರಾಯರು ನನಗೆ ತುಂಬ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನಂಬಿದ್ದೀನಿ. ರಾಯರನ್ನ ನಂಬಿ ನಾನು ಏನೇ ಕೇಳ್ಕೊಂಡ್ರು ರಾಯರು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಆ ಕ್ಷಣಕ್ಕೆ ಕೊಡದೇ ಇದ್ರೂ ಅದು ಯಾಕೆ ಡಿಲೇ ಆಗ್ತಿದೆ ಅಂದರೆ ಅದರಿಂದನೂ ಏನೋ ಒಳ್ಳೇದಕ್ಕೋಸ್ಕರ ಡಿಲೇ ಮಾಡಿದ್ದಾರೆ ಅಂತ ನಾನು ನಂಬಿದ್ದೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋನ ನೋಡಿದ್ದಕ್ಕಾಗಿ thank you so much. Please subscribe ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.